Hi friends, welcome back to my YouTube channel. ನಾನಿವತ್ತು ಗಣಪತಿಗೆ ಪ್ರಿಯವಾದಂತಹ ಎಕ್ಕದ ಹೂವನ್ನ ನಾವು ಮನೆಯಲ್ಲೇ ಹೇಗೆ ಸುಲಭವಾಗಿ ಸೂಜಿ ದಾರದಿಂದ ನಾವು ಮಾಲೆನ ಮಾಡ್ಬೋದು ಅಂತ ತುಂಬ ಸರಳವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಗರಿಕೆ ಹುಲ್ಲು ಕೂಡ ನಾವು ತುಂಬ ಸಿಂಪಲ್ ಆಗಿ ನಾವು ಕಟ್ಕೊಳ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ನ ಮಾಡೋಣ. ಮೊದಲನೇದಾಗಿ ನಮ್ಮ ಮನೆ ಹತ್ರನೇ ಇದು ಎಕ್ಕದ ಹೂವು ಸಿಕ್ಕಿತ್ತು. ಸೊ ಅದನ್ನು ತೊಗೊಂಡು ಬಂದು ತೊಳೆದ್ಬಿಟ್ಟು ನಂತರ ನಾನು ಸಿಸರಿಂದ ಇದನ್ನು ನೋಡಿ ಆ ತುದಿ ಭಾಗ ಏನಿತ್ತು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಇದನ್ನು ಕೈನಲ್ಲಿ ಜಾಸ್ತಿ ನಾವು ಇದನ್ನು ಬಳಸೋ ಹಾಗಿಲ್ಲ, ಇದರಲ್ಲಿ ಹಾಲು ಬರುತ್ತೆ. ಹಾಗಾಗಿ ನಾವು ಇದನ್ನು ಸ್ವಲ್ಪ ನಾವು ಸಿಸರಲ್ಲಿ ನಾವು ಇದನ್ನು ಕಟ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಇದು ಮೊಗ್ಗು ಕೂಡ ನಾವು ಈ ಥರ ಹರಳಿಸ್ಕೊಳ್ಬೋದು. ಈಗ ಆಲ್ರೆಡಿ ಅರಳಿರೋ ಹೂಗಳನ್ನು ನಾನಿಲ್ಲಿ ಫಸ್ಟ್ ತೋರಿಸ್ತಾ ಇದ್ದೀನಿ. ಹಾಗೆ ಸೂಜಿ ದಾರ ನಾನು ಆಲ್ರೆಡಿ ಪೋಣಿಸಿ ಇಟ್ಕೊಂಡಿದ್ದೀನಿ. ಒಂದು ದಾರನ ಉದ್ದ ಮಾಡ್ಕೊಂಡಿದ್ದೀನಿ, ಇನ್ನು ಅರ್ಧ ನಾನು ದಾರನ ಸ್ವಲ್ಪ ತುಂಡ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಪೋಣಿಸ್ಕೊಳ್ಳೋಣ. ಹಾಗೆ ಈ ಹೊರಗಡೆ ತುಂಬ ದುಬಾರಿ ಇದು, ನೂರೈವತ್ತು ಇನ್ನೂರು ರೂಪಾಯಿ ಹೇಳ್ತಾರೆ ಹಾರನ. ಇವಾಗ ನಾವು ಪೋಣಿಸ್ಕೊಳ್ಳೋಣ. ನೋಡಿ, ಇವಾಗ ಸೂಜಿಗೆ ಇವಾಗ ಈ ರೀತಿಯಾಗಿ ನಾವು ಕೆಳಭಾಗದಿಂದ ನಾವು ಈ ಥರ ಮೇಲ್ಭಾಗಕ್ಕೆ ನಾವು ಈ ಥರ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇದನ್ನು ನಾವು ಕೆಳಗಡೆಗೆ ಈ ಥರ ಎಳ್ಕೊಳ್ಬೇಕಾಗತ್ತೆ. ನಾವು ಮಾಮೂಲಿ ನಾವು ಹೇಗೆ ನಾವು ಬಟ್ಟೆ ದಾರದಲ್ಲಿ ನಾವು ಕೆಲವೊಂದು ನಾವು ಹೂವಿನ ಮಾಲೆಗಳನ್ನ ಹೇಗೆ ಮಾಡ್ಕೊಳ್ತೀವೋ ಅದೇ ವಿಧಾನದಲ್ಲೇ ನಾವು ಇದನ್ನು ಮಾಡ್ಕೊಳ್ಬೇಕಾಗಿತ್ತು. ಕೆಳಭಾಗ ಕೆಳಗಡೆ ಇರಬೇಕು, ಮೇಲ್ಭಾಗ ಈ ರೀತಿಯಾಗಿರಬೇಕು ಹೂವು. ನೋಡಿ, ಈ ರೀತಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ಈ ಕಡೆ ನೋಡಿ, ಲೆಫ್ಟ್ ಹ್ಯಾಂಡಲ್ಲಿ ಸ್ವಲ್ಪ ದಾರನ ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಪೋಣಿಸ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಒಂದು ಐದಾರು ನಿಮಿಷದಲ್ಲೇ ನಾವು ಇದನ್ನು ಪೋಣಿಸ್ಕೊಳ್ಬೋದು. ಬಟ್ ಯಾವುದೇ ಆಗಲಿ ಎಲ್ಲದಕ್ಕೂ ಸ್ವಲ್ಪ ನಾವು ಪೇಷನ್ಸಲ್ಲೇ ಮಾಡಬೇಕಾಗತ್ತೆ. ಹಾಗೆ ತುಂಬ ಹುಷಾರಾಗಿ ಕೂಡ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇದನ್ನು ಈಗ ಒಂದು ಸೈಡು ನಾನು ನೋಡಿ ಇದನ್ನು ಪೋಣಿಸ್ಕೊಳ್ತಾ ಇದ್ದೀನಿ. ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ ಹೂಮಾಲೆ. ಹಾಗೆ ನಿಮಗಿಲ್ಲಿ ಯಾವ ರೀತಿ ಅಂದರೆ ಯಾವ ಸೈಜ್ ರೀತಿ ಬೇಕೋ ನೀವು ಆ ರೀತಿಯಾಗಿ ನೀವಿಲ್ಲಿ ಪೋಣಿಸ್ಕೊಳ್ಳಿ. ತುಂಬ ಸುಲಭವಾಗಿ ನಾವೊಂದು ಐದರಿಂದ ಆರು ನಿಮಿಷ ನಾವು ಟೈಮ್ ಕೊಡೋದ್ರಿಂದ ನಾವೇ ನಮ್ಮ ಕೈಯಾರೆ ನಾವು ಮಾಡೋದು ಮಾಡಿ ನಾವು ದೇವ್ರಿಗೆ ಹಾಕೋದ್ರಿಂದ ನಮ್ಮ ಮನಸ್ಸಿಗೆ ಭಾಳಷ್ಟು ಖುಷಿ ಸಿಗುತ್ತೆ ಅಲ್ವಾ. ನಿಮ್ಮ ಅಕ್ಕಪಕ್ಕ ಸಿಕ್ಕಿದ್ರೆ ನೀವು ಖಂಡಿತ ಹಾರ ಮಾಡ್ಕೊಳ್ಳಿ. ನಾನು ಸಿಗದೆ ಇರೋರಿಗೆ ಹೇಳ್ತಾ ಇರೋದು ಅಷ್ಟೇನೆ ಈ ಮಾತನ್ನು. ಸಿಕ್ಕಿರೋರು ಆದಷ್ಟು ಒಂದು ಸ್ವಲ್ಪ ಟೈಮ್ನ ಕೊಟ್ಟು ನಾವು ಒಂದು ಐದಾರು ನಿಮಿಷದಲ್ಲೇ ನಾವು ಹಾರನ ಮಾಡೋದ್ರಿಂದ ತುಂಬಾ ಸಂತೋಷ ಆಗುತ್ತೆ ಅಲ್ವಾ. ನೋಡಿ, ಎಷ್ಟು ಸುಂದರವಾಗಿ ಬಂದಿದೆ ಅಂತ. ಇದೆಲ್ಲ ನಾನು ಕಂಪ್ಲೀಟು ಹರಳಿರೋ ಹೂವಿಂದ ನಾನು ಒಂದು ಸುತ್ತು ನಾನು ಈಗ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು.
ನೋಡಿ, ಇದನ್ನು ಇವಾಗ ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಈಗ ನಾನು ಮೊಗ್ಗುಗಳನ್ನ ಈಗ ನೋಡಿ ಈ ಥರ ಕೈಯಿಂದ ಜಸ್ಟ್ ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. ನೋಡಿ, ಏನು ವರಿ ಮಾಡ್ಕೋಬೇಡಿ, ತುಂಬ ಈಸಿಯಾಗಿ ಮಾಡ್ಕೊಳ್ಬಹುದು. ನೋಡಿ, ಈ ಥರ ಮಾಡಿ ನಾನು ಇದನ್ನು ಕೂಡ ಇವಾಗ ನಾನು ಇನ್ನೊಂದು ಇನ್ನೊಂದು ಒಂದು ದಾರದಲ್ಲಿ ನಾನು ಅದೇ ರೀತಿಯಲ್ಲೇ ನಾನಿಲ್ಲಿ ಪೋಣಿಸ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಎರಡೂ ಸಹ ನಾನು ಈಗ ದಾರದಲ್ಲಿ ನಾನು ಪೋಣಿಸ್ಕೊಂಡಿರೋದನ್ನು ನಾನು ನೋಡಿ ಯಾವಾಗಲೇ ದಾರ ಸ್ವಲ್ಪ ಬಿಟ್ಟಿದ್ನಲ್ವ, ಅದನ್ನು ಇವಾಗ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಟೈಟಾಗಿ ಈ ಥರ ಕಟ್ಕೊಂಡೆ. ಈಗ ನಂತರ ಈ ಕಡೆ ಭಾಗನೂ ಅಷ್ಟೇ ನೋಡಿ, ಸ್ವಲ್ಪ ಬಿಟ್ಟಿದ್ನಲ್ವ ದಾರ, ಇದನ್ನು ಸಹ ಇವಾಗ ನಾನು ಕಟ್ಕೊಳ್ತಾ ಇದ್ದೀನಿ. ಈಗ ಎಕ್ಸ್ಟ್ರಾ ನೂಲೇನಿತ್ತು ಅದನ್ನು ನಾನು ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸಿಸರಿಂದ. ನೋಡಿ ಎಷ್ಟು ಸುಂದರವಾಗಿದೆ ಅಂದ್ಬಿಟ್ಟು. ಹಾಗೆ ನಾನಿಲ್ಲಿ ನೋಡಿ ಇದು ಎಕ್ಕದ ಗಿಡದ್ದು ಇದು ಒಂದು ಸ್ವಲ್ಪ ಇಲ್ಲಿ ಗೊಂಚಲು ಸಮೇತ ಇತ್ತಲ್ವ, ಈ ಹೂವನ ಈ ಥರ ನಾನು ದಾರನ ಈ ಥರ ನಾವು ಹೂವು ಕಟ್ತೀವಲ್ಲ ಆ ರೀತಿಯಾಗಿ ನಾವು ಟೈಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಆ ದಾರನ ಈಗ ಹೂವಿನ ಮಾಲೆ ಈಗ ತುದಿ ಭಾಗದಲ್ಲಿ ನಾವು ಆವಾಗಲೇ ಕಟ್ಕೊಂಡಿದ್ನಲ್ವ ನೋಡಿ, ಅಲ್ಲಿಗೆ ನಾನು ಇವಾಗ ಕಟ್ಕೊಂಡಿದ್ದೀನಿ. ನೋಡಿ ಇವಾಗ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ನೋಡಿ, ಇದನ್ನು ನೀವು ಎರಡು ಸುತ್ತಲೂ ಸಹ ಗಣಪತಿಗೆ ಹಾಕ್ಬೋದು. ಇವಾಗ ಹಾರ ರೆಡಿ ಆಗಿದೆ. ಹಾಗೆ ಇವಾಗ ಗರ್ಕೆ ಹುಲ್ಲನ್ನು ಸಹ ನಾನು ಇದನ್ನು ತೊಳೆದು ಇವಾಗ ಇಟ್ಕೊಂಡಿದ್ದೀನಿ. ಹಾಗೆ ನಾವು ಹೂವು ಕಟ್ತೀವಲ್ವ, ಆ ದಾರನ ಸ್ವಲ್ಪ ಇಲ್ಲಿ ನೀರನ್ನ ಮಾಡಿಕೊಂಡು ಇದನ್ನು ಒಂದು ಒಂಬತ್ತು ನಾನಿಲ್ಲಿ ಗರ್ಕೆ ಹುಲ್ಲನ್ನು ತಗೊಂಡು ನಾವು ಹೂವು ಕಟ್ತೀವಲ್ವ ಆ ರೀತಿನಲ್ಲಿ ನಾವು ಈ ಥರ ನಾಟ್ ಮಾಡ್ಕೊಳ್ಬೇಕು. ಒಂದೆರಡು ರೌಂಡ್ ಸುತ್ತ ಮಾಡಿ ನೋಡಿ ಈ ರೀತಿಯಾಗಿ ನಾವು ಜಸ್ಟ್ ಇದನ್ನು ಟೈಟ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ನೋಡಿ ಆಗೋಯ್ತು ಅಷ್ಟೇ, ತುಂಬ ಸುಲಭ. ಈ ರೀತಿ ನಾವು ಮಾಡಿ ಇಡೋದ್ರಿಂದ ನಾವು ಗಣಪತಿ ಬಪ್ಪಾಗೆ ನಾವು ಅಲಂಕಾರ ಮಾಡೋದಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಇವಾಗ ನೋಡಿ ಈ ಥರ ಎರಡು ರೌಂಡ್ ಸುತ್ತಬಿಟ್ಟು ಈ ಥರ ನಾವು ಹೂವು ಕಟ್ತೀವಲ್ವ ಆ ರೀತಿಯಾಗಿ ನಾವು ಇದನ್ನು ಒಂದು ಎರಡು ಸಲ ನಾವು ಇದನ್ನು ಟೈಟಾಗಿ ನಾವು ಇದನ್ನು ನಾಟ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇದು ಗರ್ಕೆ ಹುಲ್ಲು ಇವಾಗ ರೆಡಿ ಆಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸುಲಭವಾಗಿ ನಾವು ಮನೆಯಲ್ಲೇ ಹಾರ ಹಾಗೆ ನಾವು ಗರ್ಕೆ ಹುಲ್ಲನ್ನು ಹೇಗೆ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಉಪಯೋಗ ನಿಮಗೆ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.